ಪ್ರಬಂಧ: ಹಳ್ಳಿಯ ಜೀವನದಿಂದ ಆಗುವ ಅನುಕೂಲಗಳು. ಪೀಠಿಕೆ: ಭಾರತವು ಹಳ್ಳಿಗಳ ನಾಡು. ನಮ್ಮ ಸಂಸ್ಕೃತಿ ಮತ್ತು ಜೀವನ ಶೈಲಿಯು ಹಳ್ಳಿಗಳೊಂದಿಗೆ ಆಳವಾಗಿ ಬೆಸೆದುಕೊಂಡಿದೆ. ನಗರ ಜೀವನದ ಗಡಿಬಿಡಿ ಮತ್ತು ಒತ್ತಡದಿಂದ ದೂರವಿರುವ ಹಳ್ಳಿಗಳ ಜೀವನವು ಅನೇಕ ಅನುಕೂಲಗಳನ್ನು ಹೊಂದಿದೆ. ಹಳ್ಳಿಯ ಜೀವನ ಶೈಲಿಯು ದೈಹಿಕ ಮತ್ತು ಮಾನಸಿಕ ಆರೋಗ್ಯಕ್ಕೆ ಉತ್ತಮವಾಗಿದ್ದು, ಸರಳತೆ ಮತ್ತು ನೆಮ್ಮದಿಯನ್ನು ನೀಡುತ್ತದೆ. ವಿಷಯ ವಿವರಣೆ: ಹಳ್ಳಿಯ ಜೀವನದಿಂದ ಸಿಗುವ ಅನುಕೂಲಗಳು ಹಲವು. ಮೊದಲನೆಯದಾಗಿ, ಹಳ್ಳಿಯ ಜೀವನವು ಶಾಂತಿಯುತ ಮತ್ತು ನೆಮ್ಮದಿಯಿಂದ ಕೂಡಿರುತ್ತದೆ. ನಗರಗಳ ಮಾಲಿನ್ಯ, ಶಬ್ದ ಮತ್ತು ವಾಹನ ದಟ್ಟಣೆಯ ಜಂಜಾಟವಿಲ್ಲದೆ ಹಳ್ಳಿಯಲ್ಲಿ ಶುದ್ಧ ಗಾಳಿ, ನೀರು ಮತ್ತು ಪ್ರಶಾಂತ ವಾತಾವರಣ ಲಭ್ಯವಿರುತ್ತದೆ. ಪಕ್ಷಿಗಳ ಚಿಲಿಪಿಲಿ, ಮರಗಳ ಮರ್ಮರ ಧ್ವನಿ ಮತ್ತು ಹೊಲಗಳ ಹಸಿರು ನೋಟ ಮನಸ್ಸಿಗೆ ಆಹ್ಲಾದ ನೀಡುತ್ತದೆ. ಇದು ಮಾನಸಿಕ ಆರೋಗ್ಯಕ್ಕೆ ಬಹಳ ಪ್ರಯೋಜನಕಾರಿ. ಎರಡನೆಯದಾಗಿ, ಹಳ್ಳಿಗಳಲ್ಲಿ ಶುದ್ಧ ಮತ್ತು ಪೌಷ್ಟಿಕ ಆಹಾರ ಸುಲಭವಾಗಿ ದೊರೆಯುತ್ತದೆ. ತಾಜಾ ತರಕಾರಿಗಳು, ಹಣ್ಣುಗಳು, ಹಾಲು ಮತ್ತು ಧಾನ್ಯಗಳು ಸ್ಥಳೀಯವಾಗಿ ಬೆಳೆಯುವುದರಿಂದ ಅವು ರಾಸಾಯನಿಕ ಮುಕ್ತವಾಗಿರುತ್ತವೆ. ಇದು ದೇಹಕ್ಕೆ ಉತ್ತಮ ಆರೋಗ್ಯವನ್ನು ನೀಡುತ್ತದೆ. ಅಲ್ಲದೆ ಹಳ್ಳಿಗಳಲ್ಲಿ ಸಮುದಾಯದ ಭಾವನೆ ಬಲವಾಗಿರುತ್ತದೆ. ಜನರು ಪರಸ್ಪರ ಸಹಾಯ ಮಾಡುತ್ತಾ, ಕಷ್ಟ ಸುಖಗಳಲ್ಲಿ ಭಾಗಿಯಾಗುತ್ತಾ ಒಟ್ಟಾಗಿ ಬಾಳುತ್ತಾರೆ. ಇದು ಸಾಮಾಜಿಕ ಬಂಧಗಳನ್ನು ಗಟ್ಟಿಗೊಳಿಸುತ್ತದೆ. ಮೂರನೆಯದಾಗಿ, ಹಳ್ಳಿಯ ಜೀವನವು ಸರಳತೆ ಮತ್ತು ಸ್ವಾಭಾವಿಕತೆಗೆ ಒತ್ತು ನೀಡುತ್ತದೆ. ಇಲ್ಲಿನ ಜನರು ಪ್ರಾಮಾಣಿಕರು ಮತ್ತು ಕಷ್ಟ ಸಹಿಷ್ಣುಗಳು. ಕಡಿಮೆ ಸಂಪನ್ಮೂಲಗಳಲ್ಲಿ ಸಂತೃಪ್ತ ಜೀವನ ನಡೆಸುವ ಕಲೆಯು ಹಳ್ಳಿಗರಿಗೆ ತಿಳಿದಿರುತ್ತದೆ. ಹಳ್ಳಿಯ ಮಕ್ಕಳಿಗೆ ಪ್ರಕೃತಿಯೊಂದಿಗೆ ನೇರ ಸಂಪರ್ಕ ದೊರೆಯುತ್ತದೆ. ಅವರು ಹೊಲಗಳಲ್ಲಿ ಓಡಾಡುತ್ತಾ, ಮರಗಳ ಮೇಲೆ ಹತ್ತುತ್ತಾ, ಪ್ರಾಣಿಗಳೊಂದಿಗೆ ಬೆರೆಯುತ್ತಾ ಬೆಳೆಯುತ್ತಾರೆ. ಇದು ಅವರಿಗೆ ಉತ್ತಮ ದೈಹಿಕ ಮತ್ತು ಮಾನಸಿಕ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ನಾಲ್ಕನೆಯದಾಗಿ, ಹಳ್ಳಿಗಳು ನಮ್ಮ ಸಾಂಪ್ರದಾಯಿಕ ಕಲೆಗಳು, ಸಂಸ್ಕೃತಿ ಮತ್ತು ಆಚರಣೆಗಳನ್ನು ಜೀವಂತವಾಗಿರಿಸುತ್ತವೆ. ಹಬ್ಬಗಳು, ಜಾತ್ರೆಗಳು ಮತ್ತು ಸ್ಥಳೀಯ ಕರಕುಶಲ ಕಲೆಗಳು ಹಳ್ಳಿಗಳಲ್ಲಿ ಹೆಚ್ಚು ಸಡಗರದಿಂದ ಆಚರಿಸಲ್ಪಡುತ್ತವೆ. ಇದು ನಮ್ಮ ಪರಂಪರೆಯನ್ನು ಮುಂದಿನ ಪೀಳಿಗೆಗೆ ತಲುಪಿಸಲು ಸಹಾಯ ಮಾಡುತ್ತದೆ. ಅಲ್ಲದೆ ಹಳ್ಳಿಗಳಲ್ಲಿ ಜೀವನ ವೆಚ್ಚ ಕಡಿಮೆ ಇರುತ್ತದೆ. ಮನೆ ಬಾಡಿಗೆ, ಆಹಾರ ಮತ್ತು ಸಾರಿಗೆ ವೆಚ್ಚಗಳು ನಗರಗಳಿಗೆ ಹೋಲಿಸಿದರೆ ಕಡಿಮೆ ಆಗಿರುತ್ತವೆ. ಕೊನೆಯದಾಗಿ, ಹಳ್ಳಿಗಳು ಕೃಷಿ ಚಟುವಟಿಕೆಗಳಿಗೆ ಸೂಕ್ತವಾದ ವಾತಾವರಣವನ್ನು ಒದಗಿಸುತ್ತವೆ. ಭಾರತದ ಆರ್ಥಿಕತೆಗೆ ಕೃಷಿಯು ಬೆನ್ನೆಲುಬಾಗಿದೆ. ಹಳ್ಳಿಗಳಲ್ಲಿ ಕೃಷಿ ಕಾರ್ಯವು ನಡೆಯುವುದರಿಂದ ದೇಶದ ಆಹಾರ ಭದ್ರತೆಯನ್ನು ಖಚಿತಪಡಿಸುತ್ತದೆ. ಉಪಸಂಹಾರ: ಹಳ್ಳಿಗಳ ಜೀವನವು ಶುದ್ಧತೆ, ನೆಮ್ಮದಿ, ಸರಳತೆ ಮತ್ತು ಸಮುದಾಯದ ಭಾವನೆಯಿಂದ ಕೂಡಿರುತ್ತದೆ. ಇದು ದೈಹಿಕ ಮತ್ತು ಮಾನಸಿಕ ಆರೋಗ್ಯಕ್ಕೆ ಉತ್ತಮವಾಗಿದ್ದು, ನಮ್ಮ ಸಂಸ್ಕೃತಿ ಮತ್ತು ಪರಂಪರೆಯನ್ನು ಉಳಿಸಿ ಬೆಳೆಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಆಧುನಿಕ ಜೀವನದಲ್ಲಿ ಹಳ್ಳಿಗಳ ಮಹತ್ವವನ್ನು ನಾವು ಅರಿಯಬೇಕು ಮತ್ತು ಅವುಗಳ ಅಭಿವೃದ್ಧಿಗೆ ಕೈಜೋಡಿಸಬೇಕು.